Hi friends, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾನು ನಿಮ್ಮ Sindhu raj. ಇವತ್ತು ನಾನು ಆ್ಯಕ್ಚುಲಿ ಮಾರಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಬಾವ ಅವರೂರು ಮಾದೇಪುರಕ್ಕೆ ಹೋಗ್ತಾ ಇದ್ದೀನಿ. ಸೊ ನಾನು ನನ್ನ ಹಸ್ಬೆಂಡ್ ಮನೆಯಿಂದ ನಮ್ಮ ಮಮ್ಮಿ ಮನೆಗೆ ಬಂದೆ. ನಮ್ಮ ಮಮ್ಮಿ ಜೊತೆ ಹೋಗೋಣ ಅಂತ ಹೇಳಿ ಬೈಕಲ್ಲಿ ಹೋಗೋಣ ಅಂದ್ಕೊಂಡ್ವಿ, ಬಟ್ ಬೇಡ ಅಂತ ಹೇಳಿಬಿಟ್ಟು ಬಸ್ಸಿಗೆ ಹೋಗೋಣ ಅಂತ ಹೇಳಿಬಿಟ್ಟು ನನ್ನ ತಮ್ಮನಿಗೆ ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡು ಅಂತ ಹೇಳಿದೆ. ಸೊ ಅವನು ಓಕೆ ಅಂತ ಹೇಳಿಬಿಟ್ಟು ಬಸ್ ಸ್ಟಾಪ್ವರೆಗೂ ಡ್ರಾಪ್ ಮಾಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಬನ್ನಿ ಹೋಗೋಣ ಎಲ್ಲ ಅಂತ ಹೇಳಿದ್ರು, ಯಾರೂ ಬರಲಿಲ್ಲ. ಸೊ ನಾನು ನಮ್ಮ ಮಮ್ಮಿ ಇವಾಗ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಫೈನಲಿ ಬಸ್ ಬಂತು, ಬಸ್ಸಿಗೆ ಹತ್ಕೊಂಡ್ವಿ. ಆ್ಯಕ್ಚುಲಿ ಇದು ಬಂದು ಟಿ ನರಸೀಪುರದ ಹತ್ರ ಇರೋ ಮಾದಾಪುರ ಅಂತ ಹೇಳಿಬಿಟ್ಟು ಅಲ್ಲಿ ಮಾದಾಪುರ ರೀಚ್ ಆದ್ವಿ. ಅಲ್ಲಿ ನನ್ನ ತಮ್ಮ ಬಂದು ಕರ್ಕೊಂಡು ಹೋದ. ಮನೆಗೆ ಹೋಗೋಣ ಅಂದ್ಕೊಂಡ್ವಿ, ಅವನು ಒಟ್ಟಿಗೆ ಜಾತ್ರೆ ನೋಡ್ಕೊಂಡು ಹೋಗೋಣ, ಎಲ್ಲ ಮುಗ್ದೋಗಿತ್ತು. ಅದು ಕೊಂಡ ಹಾಯಿಸ್ತಾರೆ ಅಂತ ಹೇಳ್ತಾರೆ, ಅದು ಮಾರ್ನಿಂಗೇ ಮಾಡ್ತಾರೆ, ಅದು ಮುಗ್ದೋಗಿತ್ತು. ಸೊ ಓಕೆ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಜಾತ್ರೆ ನೋಡೋಕ್ಕೆ ಅಂತ ನಾನು, ನನ್ನ ತಮ್ಮ, ನಮ್ಮ ಮಮ್ಮಿ ಎಲ್ಲ ಹೋಗ್ತಾ ಇದ್ದೀವಿ. ತುಂಬ ಜನ ಆಲ್ರೆಡಿ ಕೊಂಡ ಎಲ್ಲ ಮುಗ್ದೋಗಿತ್ತು, ಮುಗಿಸ್ಕೊಂಡು ಬರ್ತಾಯಿದ್ರು. ಇಲ್ಲಿ ಆ್ಯಕ್ಚುಲಿ ಇಲ್ಲಿಯವ್ರಿಗಿಂತ ಬೇರೆ ಬೇರೆ ಕಡೆಯಿಂದ ಬಂದಿರೋರೇ ಜಾಸ್ತಿ. ನೋಡಿ ಎಲ್ಲ ಆಟೋಗಳೆಲ್ಲ ನಿಂತಿದೆ ಅಲ್ಲ, ಸೊ ಪಿಕಪ್ ಮಾಡ್ಕೊಂಡು ಹೋಗೋಕ್ಕೆ ಬಂದಿರೋದು. ಸೊ ಬೇರೆ ಕಡೆಯಿಂದನೇ ಜಾಸ್ತಿ ಜನ ಬರ್ತಾರೆ ಈ ಕೊಂಡ ನೋಡೋದಕ್ಕೆ. ಜಾತ್ರೆ ಟೈಮಲ್ಲಿ ಬಿಟ್ಟರೆ ಇಲ್ಲಂತೂ ಒಂದು ನರ ಪಿಳ್ಳೆನೂ ಇರೋದಿಲ್ಲ. ಜಾತ್ರೆ ಟೈಮಲ್ಲಿ ಅಂತೂ ಕಾಲಕ್ಕಕ್ಕೆ ಜಾಗ ಇರಲ್ಲ, ಅಷ್ಟು ಜನ ಇದ್ದಾರೆ. ನಾವು ತುಂಬ ಲೇಟಾಗಿ ಬಂದ್ಬಿಟ್ವಿ. ಆ್ಯಕ್ಚುಲಿ ನಮ್ಮ ಭಾವ ಮಾರ್ನಿಂಗೇ ಬನ್ನಿ ಕೊಂಡ ಸಿಗುತ್ತೆ ನೋಡ್ಬೋದು ಚೆನ್ನಾಗಿರುತ್ತೆ ಅಂತ ಹೇಳಿದ್ರು, ಬಟ್ ಲೇಟಾಗೋಯ್ತು ಬರೋದು. ಎಷ್ಟು ಜನ ಇದ್ದಾರೆ ಅಂದರೆ ಅಷ್ಟು ಜನ ಇದ್ದಾರೆ, ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಆ್ಯಕ್ಚುಲಿ ಈ ಊರಿಗೆ ನಾನು ನಮ್ಮ ಅಕ್ಕ ಮದುವೆ ಆಗಿದ್ದು ಫಸ್ಟ್ ಡೇಗೆ ಬಂದಿದ್ದು, ಅದು ಬಿಟ್ಟರೆ ಇವತ್ತೇ ಬರ್ತಾ ಇರೋದು. Almost twenty one twenty two years ಆಗೋಗಿದೆ. ನನಗೇನೂ ಗೊತ್ತೇ ಇರಲಿಲ್ಲ ಇದ್ರ ಬಗ್ಗೆ. ಲಾಸ್ಟ್ ಟೈಮ್ ಕರೆದಿದ್ರು, ಬಟ್ ನಾನು ಬರೋಕ್ಕಾಗಿರಲಿಲ್ಲ. ಈ ಟೈಮ್ ನೋಡೋಣ ಅಂತ ಬಂದೆ, ಬಟ್ ಏನೂ ನೋಡೋಕ್ಕೆ ಸಿಗಲಿಲ್ಲ. ಫೈನಲಿ ಬಂದ್ವಿ. ಅಲ್ಲಿ ಕೊಂಡ ಹಾಕಿದ್ದಾರೆ ನೋಡಿ, ಅದೇ ಕೊಂಡ, ಅದೇ ತುಂಬ ಹೈಟಲ್ಲಿ ಹಾಕಿರ್ತಾರಂತೆ, ನೋಡೋಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಬಟ್ ಅದೆಲ್ಲ ಉರ್ದಿ ಬೂದಿ ಆಗ್ಬಿಟ್ಟಿದೆ. ಅದು ಅಷ್ಟ ಬೆಳಗ್ಗೆ ಬಂದಿದ್ದರೆ ಸಿಗ್ತಾ ಇತ್ತು. ಆ್ಯಂಡ್ ಅಲ್ಲಿ ಹಾಕಿದ್ರಲ್ಲ, ಅದರಲ್ಲಿ ದೇವ್ರು ಬರುತ್ತಲ್ಲ, ಅದು ಅವರು ನಡ್ಕೊಂಡು ಬರ್ತಾರಂತೆ ಅದ್ರ ಮೇಲೆ. ತುಂಬ ಅಲ್ಲಿ ಹೋಗೋಕ್ಕೆ ಆ ಥರ ಆಗ್ತಿರ್ಲಿಲ್ಲ, ಅಷ್ಟು ಕೆಂಡ ಇತ್ತು. ಆದರೂ ಅದರಲ್ಲಿ ಹೆಂಗೆ ನಡ್ಕೊ ಬರ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಅದೇ ಹೇಳ್ತಾರಲ್ಲ ದೇವ್ರ ಮಹಿಮೆ ಅಂತ. ಸೊ ಅದನ್ನು ಅದು ಬೂದಿ ಹಚ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿದ್ರು. ಇದು ಆ್ಯಕ್ಚುಲಿ ಮಾರ್ನಿಂಗ್ ಮಾಡಿರೋ ವಿಡಿಯೋ ನೋಡಿ. ದೇವ್ರು ಬಂದಿರೋರು ಮಾತ್ರ ಅದ್ರ ಮೇಲೆ ನಡೆಯೋಕ್ಕಾಗೋದು. ನಾವೆಲ್ಲ ಹೋದರೆ ಫುಲ್ಲು ಕಾಲೆಲ್ಲ ಸುಟ್ಟೋಗುತ್ತೆ, ಯಾಕಂದರೆ ಅಷ್ಟು ಬಿಸಿಲಿದೆ. ಮುಗಿಸ್ಕೊಂಡು ಪಾನಕ ಮಜ್ಜಿಗೆ ಕುಡಿಯೋಣ ಅಂತ ಹೋದ್ವಿ. ಬಟ್ ಮಜ್ಜಿಗೆ ಖಾಲಿ ಆಗಿತ್ತು, ಪಾನಕ ಮಾತ್ರ ಇತ್ತು. ಇವರೆಲ್ಲರಿಗೂ ಇಲ್ಲಿ ಬಂದಿರೋರಿಗೆಲ್ಲ ಹಂಚ್ತಾರೆ, ಸೊ ಈಸ್ಕೊಂಡು ಕುಡಿದ್ವಿ. ಇಲ್ಲಿ ನೋಡಿ ಫುಲ್ಲು ಅದು ಕೆಂಡದ ಮೇಲೆ ಅದೇನೋ ಬೀಜ ಥರ ಹಾಕಿದ್ರು, ಅದೆಲ್ಲ ಸಿಡಿತಾ ಇತ್ತು. ಅಷ್ಟು ಕಾವಿತ್ತು ಆ ಬಿಸಿಲಿಗೂ ಅದಕ್ಕೂ. ಇದನ್ನು ಮುಗಿಸ್ಕೊಂಡು ಅದ್ರ ಮುಂದೆ ಹೋದರೆ ಮರುಡೇಶ್ವರ ದೇವಸ್ಥಾನ ಇದೆ ಅಂತ ಹೇಳ್ದ. ಸೊ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳ್ಬಿಟ್ಟು ಹಂಗೆ ಅಲ್ಲಿ ಮುಗಿಸ್ಕೊಂಡು ಪಾನಕ ಎಲ್ಲ ಕುಡ್ಕೊಂಡು ಇವಾಗ ಮರುಡೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲೂ ತುಂಬಾ ಜನ ಇದ್ದರು, ಯಾಕಂದರೆ ಜಾತ್ರೆ ನಡೀತಿರೋದ್ರಿಂದ ಊರೂರಿಂದ ಬರ್ತಾ ಇರ್ತಾರಲ್ವ. ಸೊ ಫುಲ್ಲು ಟ್ರಾಫಿಕ್ ಆಗಿಬಿಟ್ಟಿತ್ತು, ಓಡಾಡೋಕ್ಕೆ ಆಗ್ತಾ ಇರಲಿಲ್ಲ ವೆಹಿಕಲಲ್ಲಿ. ವಾಕೇಬಲಲ್ಲಾದರೆ ಹೋಗ್ಬೋದಾಗಿತ್ತು ಹೆಂಗಾದರೂ ನುಗ್ಕೊಂಡು. ಈ ವೆಹಿಕಲ್ ತೊಗೊಂಡು ಹೋಗ್ಬಿಟ್ರೆ ಫುಲ್ಲು ಆ ಕಡೆಯಿಂದ ಕಾರ್ ಬರ್ತಾಯಿತ್ತು, ಈ ಕಡೆಯಿಂದ ಬೈಕ್, ಫುಲ್ ಜಾಮ್ ಆಗಿಬಿಡ್ತಾಯಿತ್ತು. ಹಂಗೂ ಹಿಂಗೂ ಮಾಡಿ ಹೋದ್ವಿ. ಫೈನಲಿ ಮರುಡೇಶ್ವರ ದೇವಸ್ಥಾನಕ್ಕೆ ರೀಚ್ ಆದ್ವಿ. ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು ಯಪ್ಪ, ನಮಗಂತೂ ಕಾಲೆಲ್ಲ ಸುಟ್ಟೋಗ್ಬಿಟ್ಟಿತ್ತು, ಅಷ್ಟು ಬಿಸಿಲಿತ್ತು. ಸೊ ಅಲ್ಲಿ ನಿಂತಿದೆಯಲ್ಲ ಆ ತೇರು, ಅದು ಆ್ಯಕ್ಚುಲಿ ನಾಳೆ ಎಳೀತಾರಂತೆ. ಇರು ಇರು ಅಂತ ಹಿಂಸೆ ಮಾಡಿದ್ರು, ಬಟ್ ಇರೋಕ್ಕಾಗಿಲ್ಲ. ಅದು ತೇರೆಲ್ಲ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎಳೀತಾರೆ ಅಂತ ಹೇಳ್ಬಿಟ್ಟು ಇರಿ ಅಂತ ಹೇಳಿದ್ರು. ಬಟ್ ನಾವು ಇರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಮರುಡೇಶ್ವರ ಟೆಂಪಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಲ್ಲಿ ಧೂಪ ಎಲ್ಲ ಹಾಕ್ಬಿಟ್ಟು ಹೊರಗಡೆ ಕೈ ಮುಕ್ಕೊಂಡು ಒಳಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನಾನು, ನನ್ನ ತಮ್ಮ ಮತ್ತು ನಮ್ಮಮ್ಮ ಅವರೆಲ್ಲ ಹೋಗ್ತಾ ಇದ್ವಿ. ಹೊರಗಡೆ ನೋಡೋಕ್ಕೆ ತುಂಬಾ ಚಿಕ್ಕದು ಅಂತ ಅನಿಸುತ್ತೆ, ಒಳಗಡೆ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ನನಗೆ ಗೊತ್ತಾಗಲಿಲ್ಲ ಅದು. ಒಳಗಡೆ ಹೋದ ತಕ್ಷಣ ಫಸ್ಟು ತೀರ್ಥ ಕೊಟ್ಟರು. ತೀರ್ಥ ಇಸ್ಕೊಂಡು ಎಲ್ಲಿ ದೇವರು ಅಂತ ನೋಡ್ತಾ ಇದ್ದೆ. ಅದು ಆ್ಯಕ್ಚುಲಿ ದೇವರು ಇನ್ನೂ ಮುಂದೆ ಒಳಗಡೆ ಹೋಗಬೇಕು ಅಂತ ಗೊತ್ತಿರಲಿಲ್ಲ. ಆಮೇಲೆ ನೋಡಿದೆ, ಅಲ್ಲಿ ಒಂದು ಚಿಕ್ಕದಾಗಿ ಡೋರ್ ಥರ ಇತ್ತು. ಸೊ ಅದರೊಳಗಡೆ ಹೋದ್ವಿ. ಅಲ್ಲಿ ದೇವ್ರು ಮಾತ್ರ ತುಂಬಾ ಚೆನ್ನಾಗಿತ್ತು. ಇಲ್ಲೆಲ್ಲ ಥರ ದೇವ್ರಿಗೂ ಅಲಂಕಾರ ಮಾಡಿ ಇಟ್ಟಿದ್ರು ಉತ್ಸವಕ್ಕೆ ಅನಿಸುತ್ತೆ. ಇಲ್ಲಿ ಅದೇನೋ ತೆಪ್ಪೋತ್ಸವ ಅಂತ ಮಾಡ್ತಾರಂತೆ. ಅದು ಹೊಳೆಯಲ್ಲಿ ತೆಪ್ಪ ಥರ ಕಟ್ಬಿಟ್ಟು ಅದ್ರ ಮೇಲೆ ದೇವ್ರು ಕೂರಿಸ್ಬಿಟ್ಟು ಅಲ್ಲೇ ನದಿಯಲ್ಲೇ ಮೂರು ರೌಂಡ್ ಓಡಿಸ್ತಾರಂತೆ. ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಇರು ಇರು ಅಂತ ಹೇಳ್ತಾ ಇದ್ದ ನನ್ನ ತಮ್ಮ. ನನಗೆ ಇಲ್ಲ ಕಣೋ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಂತ ಹೇಳಿದೆ. ಇದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ, ನಾನು ಮಿಸ್ ಮಾಡಿಕೊಂಡೆ ಅನ್ನಿಸ್ತಾ ಇದೆ ಅದನ್ನು. ತುಂಬಾ ಚೆನ್ನಾಗಿತ್ತು. ಇಲ್ಲಿ ದೇವರು ಕೂಡ ತುಂಬಾ ಚೆನ್ನಾಗಿತ್ತು. ನೋಡೋಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಕಳೆಯಾಗಿತ್ತು, ಅಷ್ಟು ಖುಷಿಯಾಯಿತು ನೋಡಿ ನನಗೆ. ಯಾಕಂದರೆ ನಾನು ಇದೇ ಸೆಕೆಂಡ್ ಟೈಮ್ ಬರ್ತಾ ಇರೋದು, ಬಟ್ ಫಸ್ಟ್ ಟೈಮ್ ಬಂದಾಗ ನನಗೇನು ಗೊತ್ತೇ ಇರಲಿಲ್ಲ, ನಾನು ತುಂಬ ಚಿಕ್ಕವಳಾಗಿದ್ದೆ. ಇವಾಗ ಬಂದಾಗ ತುಂಬಾ ಖುಷಿ ಆಯಿತು ನನಗೆ. ತು ಮಿಸ್ ಮಾಡ್ಕೊಬಿಟ್ನಲ್ಲ, ಬರಬೇಕಾಗಿತ್ತು ಲಾಸ್ಟ್ ಟೈಮ್ನು ಅಂತ ಅನ್ನಿಸ್ತು, ಬಟ್ ಬರೋಕ್ಕಾಗಿಲ್ಲ. It's okay, next time ಅಂತೂ ನಾನು ಅದನ್ನೇ ಹೇಳಿದ್ದೀನಿ ನಮ್ಮ ಭಾವನಿಗೆ, ತ್ರೀ ಡೇಸು ಬಂದು ಇದ್ಬಿಡ್ತೀನಿ, ಫುಲ್ ಜಾತ್ರೆ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು. ಸೊ ಅವರು ಇರು ಇರು ಅಂತ ಹೇಳಿದ್ರು, ಏನೂ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಟೈಮ್ ಅಂತೂ ಮಿಸ್ ಮಾಡಲ್ಲ, ತ್ರೀ ಡೇಸು ಇದ್ಬಿಟ್ಟು ಜಾತ್ರೆ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಮುಗಿಸ್ಕೊಂಡು ಇಲ್ಲೊಂದೇನೋ ಗೇಟ್ ಇದೆಯಲ್ಲ ಅಂತ ನೋಡ್ತಾಯಿದ್ದೆ. ಅವನು ಬಾ ಹೋಗೋಣ ಏನಿಲ್ಲ ಬಿಡ್ತಾರೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ. ಸ್ಟೆಪ್ಸಿಂದ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಇದು ಬಂದು ಹೊಳೆಗೆ ಕನೆಕ್ಟ್ ಆಗುತ್ತೆ. ನೋಡಿ ಯಾವ ಥರ ಎಲ್ಲ ರಂಗೋಲಿ ಬಿಟ್ಟಿದ್ದಾರೆ, ಎಲ್ಲ ಸ್ಟೆಪ್ಸ್ಗೂ ರಂಗೋಲಿ ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಇದು ಸ್ಟೆಪ್ಸ್ಗಂತಲ್ಲ, ಊರಲ್ಲಿ ರೋಡಲ್ಲೆಲ್ಲ ಇದೇ ಥರ ರಂಗೋಲಿ ಬಿಟ್ಟಿದ್ದಾರೆ. ಈ ಹಬ್ಬಕ್ಕೆ ಅಂತ ಅಂತನ ಏನು ಅಂತ ಗೊತ್ತಿಲ್ಲ, ಬಟ್ ರೋಡ್ ಫುಲ್ಲು ಹಬ್ಬದ ಸೆಲೆಬ್ರೇಷನ್ ಅಂತ ಗೊತ್ತಾಗ್ತಾ ಇದೆ. ಅಷ್ಟು ನೀಟಾಗಿ ರಂಗೋಲಿ ಎಲ್ಲ ಬಿಟ್ಟು ನೀಟಾಗಿ ರೆಡಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಟೆಪ್ಸ್ ಕೂಡ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿಟ್ಟಿದ್ದಾರೆ. ಇಲ್ಲಿ ಬಂದ ತಕ್ಷಣ ತುಂಬಾ ತಂಪಾಗ್ತಾಯಿತ್ತು, ಯಾಕಂದರೆ ಫುಲ್ಲು ಮರಗಳೆಲ್ಲ ಇದ್ವು. ಸೊ ಬಿಸಿಲು ಬರ್ತಾ ಇರಲಿಲ್ಲ. ಅಲ್ಲಿಂದ ಬಿಸಿಲು ಬಂದಿರೋದಕ್ಕೂ ಅದಕ್ಕೂ ಫುಲ್ಲು ಕೂಲಾಗಿತ್ತು. ನೀರಿರೋದಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಆಮೇಲೆ ಇಲ್ಲಿ ಇದನ್ನು ಆ್ಯಕ್ಚುಲಿ ನಾವು ಅಜ್ಜಿ ಕೂದಲು ಅಂತ ಹೇಳ್ತೀವಿ, ಅದನ್ನು ನಾವು ಆಟ ಆಡ್ತಾ ಇದ್ದೆ. ಇನ್ನೊಂದು ಸೈಡ್ ಹೋಗೋಣ ಅಂದರೆ ಅಲ್ಲಿ ಪ್ರಸಾದ ಎಲ್ಲ ಹಂಚುತ್ತಾ ಇದ್ರು. ಸೊ ಬಾತ್ ಇಸ್ಕೊಂಡು ತಿಂದ್ವಿ ಎಲ್ಲರೂ. ಯಾಕಂದರೆ ಇಲ್ಲಿ ತುಂಬಾ ಲೇಟು, ಕೊಂಡ ಹಾಯ್ಸಾದ್ಮೇಲೆ ಮನೆಯಲ್ಲಿ ಒಗ್ಗರಣೆ ಹಾಕಬೇಕು ಅಂತ ರೂಲ್ಸ್ ಇದೆ ಅಂತೆ. ಸೊ ಕೊಂಡ ಹಾಯ್ಸಾದ್ಮೇಲೆ ಮನೇಲೆಲ್ಲ ರೆಡಿ ಮಾಡ್ಕೊತಾ ಇದ್ರು, ಅದಕ್ಕೋಸ್ಕರ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ತಿಂದ್ವಿ. ಕೈ ತೊಳ್ಕೊಳ್ಳೋಣ ಅಂತ ಹೋದ್ವಿ, ಅಲ್ಲಿ ತುಂಬಾ ಫಿಶ್ ಇತ್ತು. ಕೈ ತೊಳ್ಕೊತಾ ಇದ್ವಿ ಅಂತ ಹೇಳಿ ಬರ್ತೈತೇನೋ ಹಾಕ್ತಾರೆ ಊಟ ಅಂತ ಹೇಳಿ. ಚೆನ್ನಾಗಿತ್ತು. ಫಿಶ್ಗಳು ತುಂಬಾ ಶೈನಿಯಾಗಿ ಕಾಣಿಸ್ತಾ ಇದ್ವು. ತುಂಬ ಅಂದರೆ ತುಂಬಾ ಫಿಶ್ ಇದ್ವು ಅಲ್ಲಿ, ಚೆನ್ನಾಗಿತ್ತು. ಬಟ್ ನಾವು ಅದಕ್ಕೆ ಊಟ ಹಾಕೋಕ್ಕಾಗಲಿಲ್ಲ. ಇದಂತೂ ತುಂಬಾ ರೇರಾಗಿ ಸಿಗುತ್ತೆ. ಇದನ್ನು ಆ್ಯಕ್ಚುಲಿ ನಾವು ನೀರು ಗುಲಾಬಿ ಅಂತ ಹೇಳ್ತಾ ಇದ್ರು, ಏನಂತ ಹೇಳ್ತಾರಂತ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ನೀರು ಗುಲಾಬಿ ಅಂತ ಹೇಳ್ತಾರೆ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ, ಅದಕ್ಕೋಸ್ಕರ ವೀಡಿಯೋ ಮಾಡಿಕೊಂಡೆ. ಸಖತ್ತಾಗಿದೆ ಅಲ್ಲ.
ಅಲ್ಲಿಂದ ಮುಗಿಸ್ಕೊಂಡು ಮಾರಿಗುಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ಏನಪ್ಪ ಸ್ಪೆಷಲ್ ಅಂದರೆ, ಇಲ್ಲಿ ದೇವರೆಲ್ಲ ಬಂದು ಮಡ್ಕೆಲಿ ಊಟ ಎಲ್ಲ ಮಾಡಿ ಇಟ್ಟಿರ್ತಾರೆ. ಬಿಸಿ ಬಿಸಿನೇ ಎತ್ಕೊಂಡೋಗಿ ದೇವ್ರ ಮುಂದೆ ಹಾಕತ್ತಂತೆ.
ಮತ್ತು ಈ ಕುರಿಗಳೆಲ್ಲ ಬಿಟ್ಟಿರ್ತಾರಲ್ಲ ದೇವರಿಗೆ ಅಂತ, ಅದು ಮಾರಿಗುಡಿ ಹತ್ರನೇ ಬಂದು ಕಡಿಯೋದು. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿಗಳಿರುತ್ತೆ, ಬಟ್ ಇಲ್ಲಿ ಥರ ನಾನು ಎಲ್ಲೂ ನೋಡಿಲ್ಲ. ಆದ್ರೂ ಒಂಥರ ಚೆನ್ನಾಗಿದೆ. ಇಲ್ಲಿ ಸೆಲೆಬ್ರೇಷನ್ನೇ ಆಗಲಿ ಏನೇ ಆಗಲಿ ಒಂಥರ ಎಲ್ಲ ಫ್ಯಾಮಿಲಿ ಎಲ್ಲ ಜೊತೆಯಾಗಿ ಅಡುಗೆ ಮಾಡಿಕೊಂಡು ಊಟ ಮಾಡಿಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡ್ತಿರೋದು ಒಂಥರ ಚೆನ್ನಾಗಿದೆ. ಎಲ್ಲೂ ನೋಡಿಲ್ಲ ಈ ಥರ ಮಾಡ್ತಿರೋದನ್ನ. ನನಗಂತೂ ತುಂಬಾ ಖುಷಿ ಆಯಿತು ಆ್ಯಂಡ್ ಬೇಜಾರು ಆಯಿತು. ಏನಕ್ಕಂದರೆ ಮಿಸ್ ಮಾಡ್ಕೊಬಿಟ್ನಲ್ಲ ಇಷ್ಟು ವರ್ಷ ಈ ಥರ ಹಬ್ಬಗಳಿಗೆ ಬರ್ದೇನೆ ಅಂತ. ಇನ್ಮೇಲೆ ನೆಕ್ಸ್ಟ್ ಪ್ರತಿ ವರ್ಷವೂ ಬರ್ತಾ ಇರ್ತೀನಿ ಅಂತ ಹೇಳಿದ್ದೀನಿ ನಮ್ಮ ಭಾವನಿಗೆ. ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟು ನನ್ನ ತಮ್ಮ ಮಾದೇಶ್ವರ ಟೆಂಪಲ್ಗೆ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾನೆ.
ಅವನು ತುಂಬ ಇರು ಇರು ಅಂತ ಹಿಂಸೆ ಮಾಡ್ದ, ಇರಲ್ಲ ಅಂತ ಹೇಳ್ಬಿಟ್ಟು ಅವನು ಒಂದೇ ದಿನದಲ್ಲಿ ಎಲ್ಲ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಬಂದಾಗಿಂದನೂ ಎಲ್ಲ ಕಡೆನೂ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅಲ್ಲಿ ಅದಿದೆ, ಇಲ್ಲಿ ಇದಿದೆ, ಬಾ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಫೈನಲಿ ಮಾದೇಶ್ವರ ಟೆಂಪಲಿಗೆ ಬಂದ್ವಿ. ಚೆನ್ನಾಗಿ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ. ಫುಲ್ಲು ಊರೇ ಹಬ್ಬ ಸೆಲೆಬ್ರೇಟ್ ಮಾಡ್ತಾಯಿದೆ. ನನಗಂತೂ ತುಂಬಾ ಈ ವೈಬ್ ಇಷ್ಟ ಆಯಿತು. ಯಾಕಂದರೆ ತುಂಬಾ ದಿನ ಆಗಿತ್ತು ಈ ಥರ ಎಲ್ಲ ನೋಡಿ. ನಮ್ಮ ಮನೆ ಕಡೆ ಎಲ್ಲ ಈ ಥರ ಎಲ್ಲ ಮಾಡೋದಿಲ್ಲ. ಟೆಂಪಲ್ಗೆ ಹೋಗೋಕ್ಕೂ ಮುಂಚೆ ಫಸ್ಟು ಧೂಪ ಹಾಕೋದಂತೂ ಮ್ಯಾಂಡೇಟ್ರಿ. ಹಾಕ್ಬಿಟ್ಟು ಟೆಂಪಲ್ ನೋಡಿ ತುಂಬಾ ದೊಡ್ಡದಾಗಿದೆ. ನಾನು ಚಿಕ್ಕದು ಅಂತ ಅಂದ್ಕೊಂಡೆ, ತುಂಬಾ ದೊಡ್ಡದಾಗಿದೆ, ಚೆನ್ನಾಗಿದೆ. ಒಳಗಡೆನೂ ಅಷ್ಟೇ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋದ್ವಿ. ನೋಡಿ ದೇವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮಾದೇಶ್ವರ ಒಳ್ಳೇದು ಮಾಡಪ್ಪ. ಸೊ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈಗಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದು ಮರಿಬೇಡಿ. Thank you.